Shivamogga ಜಿಲ್ಲೆ ಸೊರಬ ವಕೀಲರ ಸಂಘದ ಸದಸ್ಯ ಎಸ್ಕೆ ರವಿಚಂದ್ರ ಅಗಸನಹಳ್ಳಿ ಅನವಟ್ಟಿ ಅವರ ಹೋಬಳಿ ಅಗಸನಹಳ್ಳಿ ಗ್ರಾಮದಲ್ಲಿ ಸೊರಬ ತಹಶೀಲ್ದಾರರು ಯಾವುದೇ ನೋಟಿಸ್ ನೀಡದೆ ಮನೆ ನೆಲಸಮಗೊಳಿಸಿದ್ದಾರೆ ಎಂದು ಸೊರಬ ವಕೀಲರ ಸಂಘದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಕರೆಕ್ಟ್ ಐತಿ, ಸುಮ್ಮನೆ ಕರೆಕ್ಟ್ ಐತಿ. ಸ್ವಲ್ಪ ಹಿಡಿ ಮತ್ತೆ ಕೈ ಮೈ ಆಗತ್ತ.
ತಮ್ಮ ಪೂರ್ವಜರ ವಸತಿ ನಿವೇಶನ ಹಕ್ಕುಪತ್ರ ಹೊಂದಿದ ಜಾಗದಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಮನೆಯನ್ನ ಸೊರಬ ತಹಶೀಲ್ದಾರ್ ಅವರು ಯಾವುದೇ ನೋಟಿಸ್ ನೀಡದೆ ಮನೆ ಕೆಡವಿ ನೆಲಸಮ ಮಾಡಿದ್ದಾರೆ ಎಂದು ಆರೋಪಿಸಿ, ಈ ವಿಚಾರದಲ್ಲಿ ತಹಶೀಲ್ದಾರ್ ಮತ್ತು ರೆವಿನ್ಯೂ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಸೊರಬ ವಕೀಲರ ಸಂಘದಿಂದ ಇಂದು ನ್ಯಾಯಾಲಯ ಕಲಾಪಗಳನ್ನು ಸ್ಥಗಿತಗೊಳಿಸಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಮಾನ್ಯ ಒಂದ್ ನಿಮಿಷ. ಎಲ್ಲ ನನ್ನ ಸೊರಬ ವಕೀಲ ಮಿತ್ರರೇ, ಈ ನಮ್ಮ ಹೋರಾಟ ಸೊರಬ ವಕೀಲರ ಸಂಘದ ವತಿಯಿಂದ ನಮ್ಮ ವಕೀಲರ ಸಂಘದ ಸದಸ್ಯರಾಗಿರ್ತಕ್ಕಂಥ ಶ್ರೀ ಎಸ್ ಕೆ ರವಿ ವಕೀಲರು ನಮ್ಮ ಸಂಘದ ಸದಸ್ಯರಾಗಿದ್ದು, ಇವರು ಅವರ ಅಜ್ಜನವರಿಗೆ ಮಂಜೂರಾಗಿರ್ತಕ್ಕಂಥ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಿದ್ದು, ಆ ಮನೆ ನಿರ್ಮಾಣವು ಸಂಪೂರ್ಣವಾಗಿ ಸುಮಾರು ಎಂಬತ್ತೈದು ಪರ್ಸೆಂಟ್ನಷ್ಟು ಮುಕ್ತಾಯವಾಗಿದ್ದು, ಕೊನೆಯ ಗಳಿಗೆಯಲ್ಲಿ ಪೇಂಟಿಂಗ್ ಕೆಲಸ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸೊರಬದ ತಹಸೀಲ್ದಾರ್ ಅವರು ಏಕಾಏಕಿಯಾಗಿ ಯಾವುದೇ ಮುನ್ಸೂಚನೆ ಕೊಡದೆ ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರ ಸಬಾರ್ಡಿನೇಟ್ ಅಧಿಕಾರಿಗಳನ್ನು ಕರೆಸಿಕೊಂಡು ಆ ಮನೆಯನ್ನ ನೆಲ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ನಾಗರಾಜ್ ಕೆ, ಕಾರ್ಯದರ್ಶಿ ವಿನಯ್ ಪಾಟೀಲ್, ಉಪಾಧ್ಯಕ್ಷ ಚಂದ್ರಶೇಖರ್, ಖಜಾಂಚಿ ಗೋಪಾಲ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಹಿರಿಯ ಕಿರಿಯ ವಕೀಲರು ಪಾಲ್ಗೊಂಡಿದ್ದರು. Sandeep U L, nine live news, Soraba.